ನೋಡ್ಬಾಯಿ, ನೀ ಇಸ್ಲಾಂ ಧರ್ಮದಾಕಿ.
ಹೌದು.
ಡೊಳ್ಳಿನ ಹಾಡಿಕೆ ನಿನಗೊಂದು ಭಗವಂತ ಕೊಟ್ಟಿರ್ತಕ್ಕಂಥ ಕೊಡುಗೆ ಐತಿ.
ಐತಿ.
ಭಕ್ತಿಯಿಂದ ಶ್ರದ್ಧೆಯಿಂದ ಭಗವಂತನ ಸೇವೆ ಮಾಡ್ಬೇಕಾಗ್ಯದ.
ಹೌದು.
ಸೇವೆ ಮಾಡೋದು ಬಿಟ್ಟು ನೀ ಬಿಗತನ ಯಾವಾಗ ಮಾಡಕ್ ತಯಾರಾದಿ?
ಯಾವಾಗ ತಯಾರಾದ್ರಿ?
ನಿಂದ ಬಿಗತನ ಯಾರು ಮಾಡಿದ್ರು ನಿನಗೆ ಗೊತ್ತಿಲ್ಲ. ನನ್ನ ಬಿಗತನ ಯಾವಾಗ ಮಾಡಿದೀನಿ? ಎಂತ ಸ್ಥಾನ ಇತ್ತು ರೀ ನಿಮ್ಗ? ಇಸ್ಲಾಂ ಧರ್ಮದವ್ರು ಡೊಳ್ಳಿನ ಹಾಡಿಕೆ ಆಡ್ತಾರ, ಮಂದ್ಯಾಗ ಕುಣಿದಾಡಿ ಆಡ್ತಾರ.
ಎಂತ ಸ್ವಾಗತ ಕೋರಿದೇವಿ.
ಅಂತ ಸ್ವಾಗತ ಕೋರಿವಿ ನಾವು. ಅದು ಎಲ್ಲ ಬಿಟ್ಟು ದಯವಿಟ್ಟು ನಮ್ಗೆಲ್ಲ ಹೋಗ್ಬೇಡ್ರಿ. ಸಭಾ ಪಂಡಿತರಲ್ಲಿ
ಹೌದು.
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ನನ್ನಪ್ಪ ನಿಂಗರಾಯ ದೇವರ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ.
ಹೌದಪ್ಪ ಹೌದು, ಏನ್ ಮಾಡ್ಯಾರು?
ಇಲ್ಲಿ ವಡ್ಡಿವಾಲಕ ಶಿವಾಸ್ಥಾನದ ಡೊಳ್ಳಿನ ಪದಗಳನ್ನು ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೇಳಿ ಹೌದಪ್ಪ ಹೌದು, ಬರಮಾಡಿಕೊಂಡಾರು.
ಅವು ಎರಡೂ ಮೇಳ ಎಲ್ಲಿ ಹೋದಾವು, ಹೆಂಗ ಕಾರ್ಯಕ್ರಮ ಕೊಡ್ಲಕತ್ತಾವ ಅಂತಕ್ಕಂಥದ್ದು
ಈಗಾಗಲೇ ಗೊತ್ತಿರ್ತಕ್ಕಂಥ ವಿಷಯ ಐತಿ.
ನಿಮ್ಗೆ ಗೊತ್ತಿರ್ತಕ್ಕಂಥ ಮಾತೈತಿ. ಅದಕ್ಕೆ ಹೇಳ್ತಾರ ಮಹಾತ್ಮರು.
ಯಾರು ಹೇಳಿದಪ್ಪ ಮಹಾತ್ಮರು?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳಲ್ರಿಪ್ಪ, ಇದೇ ಮಾತ ಯಾಕೆ ಹೇಳಿದ್ರು?
ಎಲ್ಲಾನು ಎಲ್ಲರ ಬಲ್ಯಕ್ಕಿರಲ್ಲ ಅಂತ ಹೇಳ್ಯಾರ ಅವ್ರು.
ಹೌದು, ಹೇಳ್ಯಾರು.
ಸಾಹಿತ್ಯ ನಮ್ಮ ಅಪ್ಪನ ಮನೆ ಗಂಟನೂ ಅಲ್ಲ,
ಯಾರಪ್ಪ ಮನೆ ಗಂಟನು ಅಲ್ಲ.
ಅಲ್ಲಿದು.
ಹೌದಾ?
ಅದಕ್ಕೆ ಹೇಳ್ತಾರ ಬಸವಣ್ಣನವರು.
ಯಾರು ಹೇಳೋರು?
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ಯಾರ ಅವ್ರು.
ಹೌದು, ಹೇಳಲ್ಲಪ್ಪ.
ಅಣ್ಣ ಬಸವಣ್ಣನವರಿಗೆ ಜಗಜ್ಯೋತಿ ಅಂತೇಳಿ ಕರೆದ್ರು.
ಹೌದು, ಕರೆದಾರ.
ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು.
ಹೌದು.
ಏನ್ ಕರೆದ್ರು?
ವಿಶ್ವ ಜ್ಯೋತಿ ಅಂತ ಹೇಳಿ ಕರೆದ್ರು.
ಜಗದ ಜ್ಯೋತಿ, ವಿಶ್ವ ಜ್ಯೋತಿ ಅಂತೇಳಿ ಎಲ್ಲಾ ಕರೆದ್ರು. ಬಸವಣ್ಣನವರು ನಾ ದೊಡ್ಡವಿದ್ದೀನಿ ಅಂತೇಳಿ ಅನ್ಕೊಂಡ್ರೆ ಏನವ್ರು?
ಹೇ ಹೇ.
ಅನ್ಕೋಲಿಲ್ಲ.
ಇಲ್ಲಪ್ಪ.
ಅವರು ನಾನು ಶಿವಭಕ್ತರಿಗಿಂತ ಬಹಳ ಸಣ್ಣವದೀನಿ ಅಂತೇಳಿ ಅನ್ಕೊಂಡ್ರ. ಅವ್ರ ಭಾವ ಎಂತದು, ಅವ್ರ ಗುಣ ಎಂತದು?
ಹೌದು.
ಅವ್ರು ಹುಟ್ಟಿ ಬಂದಿರ್ತಕ್ಕಂಥ ಈ ಪುಣ್ಯ ಭೂಮಿ ಮೇಲೆ ನಾವು ಹುಟ್ಟಿ ಬಂದೀವಿ.
ಹೌದು.
ನಾವು ಹುಟ್ಟಿ ಬಂದೀವಿ ಅಂದ ಕೂಡಲೇ ಸ್ವಲ್ಪ ನಾವು ಅವ್ರ ಮಾರ್ಗದರ್ಶನದೊಳಗೆ ದರ್ಶನದೊಳಗೆ ನಡಿಬೇಕಾಗ್ಯದ ನಾವು.
ಹೌದು, ನಡಿಬೇಕಾಗ್ಯದಪ್ಪ.
ಅದನ್ನು ಬಿಟ್ಟು ಬ್ಯಾರೆ ಕಡೆಗೆ ನಡಿಲಿಕ್ಕತ್ತೀವಿ ನಾವು.
ಯಾಕಡೆ ಹೊಂಟ್ರಿಯಪ್ಪ ಈಗ?
ಗೊತ್ತಾಗ್ತದೆ ಯಾಕಡೆ ಹೊಂಟಿವಿ ಅನ್ನೋದು.
ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ.
ಇರ್ಲಿ.
ಅದಕ್ಕೆ ನಮ್ಮ ಹಾವ ಭಾವ ಸುದ್ದಿರ್ಬೇಕು.
ಹೌದು.
ನಮ್ಮ ಹಾವ ಭಾವ ಸುದ್ದಿದ್ದಾಗೆ ಆ ಮನಿ ಸುದ್ದಿ ಇರ್ತದ, ಮನೆಯವ್ರು ಸುದ್ದಿ ಇರ್ತಾರ.
ಸುದ್ದಿರ್ಬೇಕು. ಇದು ಹೆಂಗಪ್ಪ?
ಅವ್ರ ಹಾವ ಭಾವನೆ ಸರಿ ಇದ್ದಿದ್ದಿಲ್ಲ ಅಂದ್ರೆ ಅವ್ರ ಮನಿನೂ ಸುದ್ದಿರಲ್ಲ, ಅವ್ರ ಮನೆಯವರು ಸುದ್ದಿರಲ್ಲ.
ಹೌದು.
ಮೊದಲು ನಾ ಸುದ್ದಿರ್ಬೇಕು.
ಹೆಂಗ್ರಿ?
ಹೆಂಗತಿ ಕೇಳಿದ್ರ, ಆ ಒಬ್ಬ ತಾಯಿಗೊಬ್ಬ ಮಗ ಇದ್ದ.
ಮಗ ಇದ್ದ.
ಮಗನಿಗೆ ಮಾಸ್ತರ್ ನೌಕರಿ ಇತ್ತು.
ಹೌದು.
ಮಾಸ್ತರ್ ನೌಕರಿ ಇತ್ತು. ತಾಯಿಗೆ ವಯಸ್ಸಾಗಿತ್ತು. ತಾಯಿ ವಿಚಾರ ಮಾಡ್ತಾಳ.
ಏನು ವಿಚಾರ ಮಾಡೋದು?
ನನ್ನ ಮಗನಿಗೆ ಮಾಸ್ತರ್ ನೌಕರಿ ಆಗ್ಯದ, ನಾನಂತೂ ಬಿದ್ದು ಹೋಗ ಮರ.
ಹೌದು.
ನಾ ಬಿದ್ದು ಹೋಗೋಕ್ಕಿಂತ ಮುಂಚಿತವಾಗಿ ನನ್ನ ಮಗನಿಗೆ ಒಂದು ಲಗ್ನ ಮಾಡ್ಬೇಕಂತ ಹೇಳಿ ಒಂದು ಹೆಣ್ಣ ತೆಗೆದು ಲಗ್ನ ಮಾಡ್ಲಕತ್ತಳು.
ಹೌದು. ನೋಡಿ ಮಾಡಿದ್ರು ಜೋಡ.
ಜೋಡ್ ಮಾಡಿದಳು. ಸೊಸಿ ಇದ್ದಾಕಿ ನಡ್ಲಿಕ್ ಮನಿಗ್ ಬಂದಳು.
ಹೌದು, ಹೊಸದಾಗಿ ನಳ್ಳಿ ಮನೆಗೆ ಬಂದ್ರು.
ಸೊಸಿ ಹೊಸದಾಗಿ ನಡ್ಲಿಕ್ ಮನಿಗ್ ಬಂದಳು.
ಹೌದು.
ಆ ಬಲಗಾಲ ಒಳಗಿಟ್ಳು. ಬಲಗಾಲ ಒಳಗಿಟ್ಳು.
ಹೌದು.
ಎಡಗಾಲ ಇನ್ನ ಹೊರಗೆ ಇತ್ತು. ಮನ್ಯಾಗ ಸೊಸಿ ಹಿಂಗ ಹಿಂಗ ಹಣಿಕೆ ಹಾಕಿದಳು.
ಹೆಂಗಪ್ಪ?
ಹಿಂಗ ಹಿಂಗ ಹಣಿಕೆ ಹಾಕಿದಳು. ಹಿಂಗ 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 ಮಾಡಿದಳು.
ಹಣಿಕ್ ಹಾಕಿ.
ಹಣಿಕೆ ಹಾಕಿದಳು.
ಹೌದು.
ಆ ಬಾಕಲ್ ಇರ್ತನ್ಯಾಗ ಸೀದಾ ಮಾವನ ಫೋಟೋ ಇತ್ತು. ಮಾವನ ಫೋಟೋಕ ಹಾರ ಹಾಕಿದ್ರು, ಮುಂದೆ ಉದ್ಕಡೆ ಹಚ್ಚಿದ್ರು.
ಹೋಗಿದೇನಪ್ಪ ಮಾಮ?
ಮತ್ ಹೋದಲ್ಲಿ ಎಲ್ಲ ಮಾಡಿರ್ತಾರ ಅವ್ರು.
ಹೌದು.
ಮಾವ ಹೋಗ್ಯಾನ ಅನ್ನೋದು ಗೊತ್ತಾಯ್ತು.
ಹೌದು.
ಅದೇ ಮಾವನ ಫೋಟೋ ತೆಳಗ ಅತ್ತಿ ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಕುರ್ಚಿ ಮ್ಯಾಗ ಕೂತಿದ್ರು.
ಹೌದು, ನಿರ್ತ ಕೆಳಗ್ ಕೂತಿರು.
ಸೊಸಿ ಅತ್ತಾಳ.
ಏನಂದ್ರು?
ನಮ್ಮ ಅತ್ತೆ ಒಬ್ಬಾಕಿ ಹೋಗಿದ್ರು ಚಲೋ ಇರ್ತಿತ್ತು ಅಂದಳಕಿ.
ಹೌದು, ನಮ್ಮ ಮಾವನ ಮಗಳ ಹೋಗಿದ್ರು ಚಲೋ ಇದ್ದಿತ್ತು ಅಂದ್ರಕ್ಕಿ.
ನಮ್ಮ ಮಾವನ್ ಕೂಡ ಹೋಗಿದ್ರು ಚಲೋ ಇರ್ತಿತ್ತು, ನಮ್ಮ ಮಾವನ ಫೋಟೋ ಮಗಲಾಗ ನಮ್ಮ ಅತ್ತಿ ಫೋಟೋ ಒಂದ್ ಇದ್ದಿದ್ರು ಭಾರಿ ಆಗ್ತಿತ್ತು ಅಂತ ಹೇಳಿ.
ಹೌದು.
ಯಾವಾಗ ಮುದುಕಿ ಸಾಯ್ತಾದ, ಯಾವಾಗ ನಾ ರಾಣಿ ಹಂಗ ಮನ್ಯಾಗ ಇಲ್ಲ ಅಂತ ಹೇಳಿ ತನ್ನ ಮನಸ್ಸು ಗೊಂದಲ ಮಾಡ್ಕೊಂಡು, ಚಂಚಲ ಮಾಡ್ಕೊಂಡು, ಮುದುಕಿ ಸಾಯ್ಬೇಕು ಮುದುಕಿ ಸಾಯ್ಬೇಕಂತ ಹೇಳಿ ಮನ್ಯಾಗ ಬಂದ್ರು.
ಹೌದು. ಮಾಡ್ಕೊಂಡು. ಹೌದು.
ಬಂದ್ರು.
ಹೌದು.
ಆ ಮುದುಕಿಗೆ ವಯಸ್ಸಾಗಿತ್ತು.
ವಯಸ್ಸಾಗಿತ್ತು.
ಯವ್ವ, ನನಗ ವಯಸ್ಸಾಗ್ಯದ, ಒಂದ್ ಚರಿ ಕೂತಲ್ಲಿ ನೀರ್ ಕೊಡು ಅಂದ್ರ ನೀರ್ ಕೊಡ್ತಿದ್ದಿಲ್ಲ.
ಕೊಡ್ತಿದ್ದಿಲ್ಲ.
ಯವ್ವ, ನನಗ ವಯಸ್ಸಾಗ್ಯದ, ಒಂದು ಕಪ್ ಚಾ ತಂದು ಕೊಡು ಅಂದ್ರೆ ಚಾ ಕೊಡ್ತಿದ್ದಿಲ್ಲ.
ಹೌದ್. ಕೊಡ್ತಿದ್ದಿಲ್ಲ.
ಅತ್ತಿದ್ದ ಕೆತ್ತಾಳ.
ಏನಂದ್ರು?
ಇನ್ನ ನಮ್ ಸೊಸಿ ಸಾಣದೈತಿ.
ಸಣ್ಣದದ.
ಇವತ್ತರ ನಾಳೆಗೆ ಶಾಣೆ ಆದಿತ್ತು ಅಂತೇಳಿ 1 ತಿಂಗಳು, 2 ತಿಂಗಳು, 6 ತಿಂಗಳು ಹೋಯ್ತು ಕರೆ, ಸೊಸಿ ಇದ್ದಕ್ಕೆ ಒಂದ್ ಚರಿಗೆ ಎತ್ತಿ ನೀರ್ ಅತ್ತಿ ಕೈಯಾಗ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಸ್ವಲ್ಪ ಸಿಟ್ಟು ಬಂತ ಅತ್ತಿಗೆ.
ಹೌದು.
ಸಿಟ್ಟು ಬಂದ ಅತ್ತಿ ಅತ್ತಾಳ.
ಏನಂದ್ರು?
ಸೊಸಿ, 1 ತಿಂಗಳಲ್ಲ, 2 ತಿಂಗಳ, 6 ತಿಂಗಳಾಯ್ತು.
ಹೌದು.
ಒಂದು ದಿವಸನು ಒಂದ್ ಚರಿಗೆ ವಯಸ್ಸಾಗಿರ್ತಕ್ಕಂಥ ಮುದುಕಿಗೆ ನೀರ್ ಎತ್ತಿ ಕೊಡ್ಲಿಲ್ಲ.
ಹೌದು.
ಈ ಮನ್ಯಾಗ ನಡಿಬೇಕನ್ನೋದು ಮನಸ್ಸು ಐತಿವೋ ಏನ್ ಇಲ್ಲೋ ಅಂತ ಕೇಳಿದಳು.
ಕೇಳಿದ್ರು.
ಈ ಮನ್ಯಾಗ ನಾ ಹೇಳ್ದಂಗ ಕೇಳೋದಿತ್ತಂದ್ರೆ ಈ ಮನ್ಯಾಗಿರು.
ಇರು.
ನಾ ಹೇಳಿದ ಕೇಳಿಲ್ಲ ಅಂದ್ರೆ ಸೀದಾ ನಿನ್ನ ತವ್ರ ಮನೆಗೆ ಹೋಗ್ಬಿಡು. ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು.
ಹೌದು, ಹೇಳು.
ಬ್ಯಾರೆ ಲಗ್ನ ಮಾಡ್ತೀನಿ ಅಂದ ಕೂಡಲೇ ಸೊಸಿಗೆ ದುಃಖ ಆಯ್ತು.
ದುಃಖ ಆಯ್ತು.
ಅತ್ತಿ ಮ್ಯಾಗ ಸಿಟ್ಟು ಬರ್ಲಕತ್ತು.
ಹೌದು.
ನಮ್ಮ ಅತ್ತಿನ ಕೂತು ಸೌತಿ ತರ್ತೀನಿ ಅಲ್ಲಕತ್ತಳಲ್ಲ.
ಬ ಬ ಬ ಬ ಹ್ಞೂ.
ಹೆಂಗ ಮಾಡೋದಂತ ಹೇಳಿ ಈ ಮುದುಕಿ ಕೊಲ್ಲಬೇಕಂತ ಹೇಳಿ ಓಡ್ಕೋತ ಓಡ್ಕೋತ ತವ್ರ ಮನೆಗೆ ಬಂದ್ರು.
ಹೇಳಿ. ಬಂದ್ರು.
ತವ್ರ ಮನೆಗೆ ಬರ್ತಾರ ಬರತನ ತಂದಿದ್ದವ ಡಾಕ್ಟರ್ ಇದ್ದ.
ಇದ್ದ.
ಡಾಕ್ಟರ್ ತೆಕ್ಕಿಗೆ ಬಿದ್ದಳ್ತಾಳ.
ಯಾನೈತೆ ಒಬ್ರು?
ಯಪ್ಪಾ, ನಮ್ಮ ಅತ್ತಿದ್ರ ಆ ಅಕ್ಕಿ ಹೇಳ್ದಂಗ ಕೇಳದಿತ್ತಂದ್ರೆ ಮನ್ಯಾಗ ಇರು ಅಂದಾಳ.
ಹ್ಮ್. ಅಂದಾಳ.
ಅಕ್ಕಿ ಹೇಳಿದ ಕೇಳಂದ್ರ ನನ್ನ ಗಂಡಗ ಬ್ಯಾರೆ ಲಗ್ನ ಮಾಡ್ತೀನಿ ಅಲ್ಕತ್ತಾಳ ಅಪ್ಪ.
ಹ್ಮ್.
ನನ್ಗ ಸೌತಿ ತರ್ತೀನಿ ಅಲ್ಕತ್ತಾಳ ಅಪ್ಪ.
ಅಪ್ಪ.
ಮುದುಕಿ ನನಗ ಮೂಲಾಗ್ಯದಪ್ಪ.
ಹ್ಮ್.
ನೀ ಹೆಂಗಿದ್ರು ಡಾಕ್ಟರ್ ಇದ್ದಿದಿ, ಒಂದು ಸಯ್ಯ ಇಂಜೆಕ್ಷನ್ ಕೊಡು, ಅದೇ ಸಯ್ಯ ಇಂಜೆಕ್ಷನ್ ನಮ್ಮ ಅತ್ತಿಗೆ ಮಾಡ್ತೀನಿ ಅಲ್ಲಕತ್ತಳಿಕಿ.
ಹೌದ್. ಹೌದು, ಮಕ್ಕೊಂದಾಗ ಮಾಡ್ತೀನಲ್ಲ ಕತ್ತಪ್ಪ.
ಮಾಡ್ತೀನಿ ಅಲ್ಲಕತ್ತಳು.
ಹ್ಮ್.
ಅವಾಗ ತಂದೆ ವಿಚಾರ ಮಾಡ್ತಾನ.
ಏನ್ ವಿಚಾರ ಮಾಡ್ದ?
ಯವ್ವಾ, ನಾ ಡಾಕ್ಟರ್ ಇದ್ದಿದ್ದು ನಿನ್ನ ಗಂಡನ ಮನೆಯವ್ರಿಗೆ ಎಲ್ಲರಿಗೂ ಗೊತ್ತದ.
ಹ್ಮ್. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಅದ.
ನಾಳೆಗೆ ಪೋಸ್ಟ್ ಮಾರ್ಟಮ್ ಮಾಡುವಂತ ಸಮಯದೊಳಗೆ ಏನಾರ ಕಂಡು ಸಿಕ್ತು,
ನಮ್ಮಿಬ್ರು ಊರ್ನ ಹೊರಗೆ ಬಿತ್ತು.
ನಮ್ಮ ಊರ್ನ ಹೊರಗ್ ಬಿತ್ತಂದ್ರ ನಮಗ ಜೈಲ್ದಾಗ ಹಾಕಿ ಬುರ್ಗ ತೆಗಿತಾರೆವ.
ಹ.
ಹಿಂಗ ಮಾಡೋದು ಬ್ಯಾಡ ಅಂದ.
ಹೌದು, ಮಾಡೋದು ಬೇಡ ಅಂತ ಹೇಳ್ದ. ಸ್ವಲ್ಪ ಶಾಣೆ ಇದ್ದ, ಡಾಕ್ಟರ್ ಇದ್ದ.
ಶಾಣೆ ಇದ್ದ ನನ್ನಂಗ.
ಹ್ಮ್, ಹೌದು.
ವಿಚಾರ ಮಾಡ್ತಾನವ.
ಹೆಂಗ್ ವಿಚಾರ ಮಾಡ್ದ?
ಏನ್ ವಿಚಾರ ಮಾಡ್ತಾನ ಅಂತ ಕೇಳಿದ್ರ, ಯವ್ವಾ, ಒಂದೇ ದಿನದಾಗ ಮುದುಕಿ ಕೊಲ್ಲೋದು ಬೇಡ, 30 ದಿನದಾಗ ಕೊಲ್ಲುನ ಅಂತ ಹೇಳ್ದ.
ಹ್ಮ್. ಇವ. ಬೇಡ. ಅದ ಹೆಂಗ್ ಕೊಲ್ಲುದಪ್ಪ?
ಹೆಂಗ ಕೊಲ್ಲುನ ಅಂತ ಕೇಳಿದ್ರ, 30 ಗೋಳಿ ಕೊಡ್ತೀನಿ,
ಹೌದು. ಗುಳಿಗೆ ಕೊಡ್ತೀನಿ 30.
ದಿನ ಒಂದು ಹಾಲಾಗ ಹಾಕಿ ಮುದುಕಿ ಕುಡಿಸಿ ಕುಡಿಸು, ಮುದುಕಿ ಸಣ್ಣಾಗಿ ಕೊರಗಿ ಕೊರಗಿ ಸಾಯ್ತದ ಅಂತ ಹೇಳ್ದ.
ಹೌದು, ಮರಿ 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 ಸಾಯ್ತು ಅಂತ ಹೇಳ್ದ.
ಹೇಳಿ ಇನ್ನೊಂದ್ ಮಾತು ಹೇಳ್ತಾನ.
ಏನಿನ್ನೊಂದು ಮಾತ?
ಯವ್ವ, ಆ ಮನ್ಯಾಗ ಇಷ್ಟು ದಿವಸ ನೀ ಹೆಂಗಿದ್ದಿದೋ ಬಿಟ್ಟಿದೋ ನನಗ್ ಗೊತ್ತಿಲ್ಲ, ಇನ್ನು ಮುಂದೆ ಹೆಂಗಿರ್ಬೇಕಂತ ಕೇಳಿದ್ರ, ನಿಮ್ಮ ಅತ್ತಿ ಎಲ್ಲಿ ಕುಂದಿರ್ತಾರ ನೋಡು, ಅಲ್ಲೇ ನೀರ್, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಹ್ಞೂ. ಗೊತ್ತಿಲ್ಲ. ಹೆಂಗಿರ್ಬೇಕು? ಹೌದು, ಎಲ್ಲ ಅಲ್ಲೇ ಆಗ್ಬೇಕು.
ಮುದುಕಿ ಮಲ್ಕೋ ಟೈಮ್ನಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗೆ ನಿದ್ದಿ ಬರತನ ಕಾಲು ಒತ್ತಬೇಕು, ಅಂದ್ರೆ ಮುದುಕಿ ದೌಡ್ ಸೈತದ ಅಂತ ಹೇಳ್ದ.
ಹೌದು, ಕಾಲ್ ಒತ್ತಬೇಕಂತ ಹೇಳ್ದಪ್ಪ, ಕುದಿ ಒತ್ತಬೇಕಂತ ಹೇಳಿಲ್ಲ.
ಕಾಲು ಒತ್ತಬೇಕಂದ.
ಹೌದು.
ಎಷ್ಟು ಚಂದ ನೋಡ್ಕೋತಿ ಅಷ್ಟು ದೌಡ್ ಮುದುಕಿ ಸಾಯ್ತದ.
ಹ್ಞೂ. ಹೌದು.
ಹೇಳ್ದ.
ಹ್ಞೂ.
ಯಪ್ಪ, ನೀ ಹೇಳಿದಕ್ಕಿಂತ ಹೆಚ್ಚಿನ ರೀತಿ ಒಳಗ ನಮ್ಮ ಅತ್ತಿಗೆ ನೋಡ್ಕೋತೀನಿ ಅಂತ ಹೇಳಿ ಗಂಡನ ಮನೆಗೆ ಬಂದು ಎಲ್ಲಿ ಅತ್ತಿ ಕುಂದತ್ತಾಳೋ ಅಲ್ಲೇ ನೀರ್, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ, ಹಿಂಗ್ ನಡೀತು.
ಹೌದು. ಹೇಳಿ. ನಡೀತು.
ಮುದುಕಿ ಮಲ್ಕೋ ಟೈಮ್ನಾಗ ಗೋಳಿ ಕುಡಿಸಿ ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಲ್ಕತ್ತಳು.
ಹಾ.
ಹಿಂಗ್ 10 ದಿವಸ ಆಯ್ತು. ಮುದುಕಿ ಮನಸ್ಸು ಫರಕ್ ಆಯ್ತು.
ಫರಕಾಯ್ತು.
ನನ್ನ ಸೊಸಿಗೆ ನಾ ಸುಮ್ಮನೆ ಬೈದಲ್ಲ,
ಹೌದು ಹೌದು ಹೌದು.
ನನ್ನ ಸೊಸಿ ಶಾಣೆನೇ ಅದಲ್ಲ, ಎಷ್ಟು ಚಂದ ನೋಡ್ಕೊಳಕತ್ತಲ್ಲ ನನಗಂತೇಳಿ ಮುದುಕಿ ತಿಜೋರಿ ಕಡೆಗೆ ಹೋಗಿ ಎಲ್ಲಾ ರೇಷ್ಮೆ ಸೀರೆ ತಗೊಂಡು ಬಂದು ಸೊಸಿ ಕೈಯ ಕೊಟ್ಟಳು.
ಹೌದು. ಹೌದಪ್ಪ, ಹೌದು, ಕೊಟ್ಲು.
ಕೊಟ್ಟು ಹೇಳ್ತಾಳ, ಸೊಸಿ, ನನಗ್ ವಯಸ್ಸಾಗ್ಯದ, ಇವ್ರು ರೇಷ್ಮೆ ಸೀರೆ ಇಟ್ಟರೆ ಏನು ಮಾಡಿ ನಾನು?
ಯಾನ್ ಹೇಳಿದ್ರು? ಹ್ಮ್. ವಯಸ್ಸಾಗ್ಯದ. ಹೌದು.
ಎಲ್ಲರ ಕಾರ್ಯಕ್ರಮಕ್ಕೆ ಹೋದೆ ಅಂದ್ರ ಇವ್ರು ರೇಷ್ಮೆ ಸೀರೆ ಹೈಕೊಂಡು ಹೋಗವ ಅಂತೇಳಿ ಸೊಸಿ ಕೈಯ ಕೊಟ್ಟು ಕೂಡಲೇನೆ ಸೊಸಿ ಮನಸ್ಸುನು ಸ್ವಲ್ಪ ಫರಾಕ್ ಆಯ್ತು.
ಚೇಂಜ್ ಆಯ್ತು.
ಹೆಣ್ಮಕ್ಳಿಗೆ ಸೀರೆ ಮ್ಯಾಗ ಬಹಳ ಹಂಬಲ್ ಇರ್ತದ.
ಹೌದು, ಸಿಕ್ಕಾಪಟ್ಟೆ ಆಮೇಲೆಪ್ಪ.
ರೇಷ್ಮೆ ಸೀರೆ ಅಂದ್ರೆ ಜೀವನ ಬಿಡ್ತಾರ.
ತೀರ ಜೀವ ಇರ್ತಾರ ಅವ್ರು.
ಹೌದು.
ನಮ್ಮ ಅತ್ತಿ ಹಿಂಗ್ ಕೊಟ್ಟಳಲ್ಲ, ಕಲರ್ ಕಲರ್ ಸೀರೆ ಕೊಟ್ಟಳಲ್ಲ.
ಹೌದು ಹೌದು ಹೌದು. ಹೌದು.
ಮುದುಕಿ ಆ ಕೊಟ್ಟಿರ್ತಕ್ಕಂಥ ಸೀರೆ ನೋಡಿ ಸೊಸಿ ಮನಸ್ಸು ಫರಕಾಯ್ತು.
ಹೌದು.
ಮತ್ 10 ದಿವಸ ಹೋಯ್ತು.
ಹೌದು.
ಮತ್ತ ಮುದುಕಿ ತಿಜೋರಿ ಕಡೆಗೆ ಹೋಗಿ ಎಲ್ಲಾ ಬೆಳ್ಳಿ ಬಂಗಾರ ವಜ್ಜಿಟಿಕ್ಕೆ ಗೆಜ್ಜಿಟಿಕ್ಕೆ ಬೋರ್ಮಳ ನಕಲೇಶ ಎಲ್ಲಾ ತಗೊಂಡು ಬಂದು ಸೊಸಿ ಕೈಯ ಕೊಡ್ತು.
ನಕ್ಲೇಸ. ಹೌದು.
ಸೊಸಿ ಮುದ್ದ, ಇವತ್ತ ಇಲ್ಲಿ ನಾಳೆಗೆ ನಾ ಮಣ್ಣಾಗ.
ಇವತ್ತ ಮನ್ಯಾಗ ನಾಳೆಗೆ ಕುಣ್ಯಾಗ.
ಕೊನೆಯಾಗ ಇವು ಬೆಳ್ಳಿ ಬಂಗಾರ ಇಟ್ಟು ಏನ್ ಮಾಡಿ ನಾನು?
ಹೌದ್. ಹೌದು.
ನನಗ ಸೊಸಿ ಅಂದ್ರು ನೀನೇ, ಮಗಳಂದ್ರು ನೀನೇ.
ಅಬ್ಬಬ್ಬಬ್ಬ.
ಇವು ಬೆಳ್ಳಿ ಬಂಗಾರ ತಗೊಂಡು ಏನ್ ಮಾಡಿ? ಇವೆಲ್ಲ ನಿನ್ನೂ ಯಾವ್ದಾವ ಅಂತೇಳಿ ಸೊಸಿ ಕೈಯ ಕೊಟ್ಟು ಕೂಡಲೇನೆ ಸೊಸಿ ಮನಸ್ಸು ಅರ್ಧಕ್ಕಿಂತ ಹೆಚ್ಚಿಗೆ ಪರಕಾಯ್ತು, ಸಣ್ಣಾಗಿ ಮರಗಲ್ ಕತ್ತಲು.
ಹೌದು, ಪೌಣೆ ಕಿಲೋ ಚೇಂಜ್ ಆಯ್ತು.
ನಮ್ಮ ಅತ್ತಿ ಒಳ್ಳೆಕಿನೇ ಅದಾಳಲ್ಲ.
ಹೌದು.
ನನ್ನ ತಾಯಿ ಏನ್ ಮಾಡ್ತಾಳಲ್ಲ ಅದೇ ರೀತಿ ಮಾಡಕತ್ತಳು. ಸೀರೆ ಕೊಟ್ಳು, ಬೆಳ್ಳಿ ಕೊಟ್ಳು, ಬಂಗಾರ ಕೊಟ್ಳು, ಎಂತ ಅತ್ತಿಗೆ ನಾನು ಕೊಲ್ಲಕತ್ತೀನಲ್ಲ, ಇದಕ್ಕೆ ಭಗವಂತ ಮೆಚ್ಚಂಗಿಲ್ಲ, ನಾನು ಹ್ಯಾಂಗ ಮಾಡ್ಲಿ ಅಂತ ಹೇಳಿ ಸಣ್ಣಾಗಿ ಮರಗಲ್ ಕತ್ತಳು.
ಎಲ್ಲ ಕೊಟ್ರು.
ಮತ್ತು 9 ದಿವಸ ಆಯ್ತು.
29 ದಿವಸ ಆಯ್ತು.
ಮುದುಕಿ ಸೈಲಿಕ್ ಒಂದೇ ದಿವಸ ಉಳಿತು.
ಹೌದು.
ಅವಾಗ ಮುದುಕಿ ತನ್ನ ಆಸ್ತಿ ಎಲ್ಲ ಆ ಸೊಸಿ ಹೆಸರಿಗೆ ಮಾಡ್ತು.
ಹೌದು, ಒಟ್ಟು ಆಸ್ತಿ ಎಲ್ಲ ಸೊಸೆ ಹೆಸರಿಗೆ ಮಾಡಿದ್ರು.
ಸೊಸಿ ಹೆಸರಿಗೆ ಮಾಡಿ ಆಸ್ತಿ ಪತ್ರ ತಗೊಂಡು ಬಂದು ಸೊಸಿ ಕೈಯ ಕೊಟ್ಟು ಹೇಳ್ತಾಳ.
ಹ್ಯಾಂಗ್ ಹೇಳು?
ಸೊಸಿ ಮುದ್ದ, ನಾ ಇವತ್ತು ಇಲ್ಲಿ, ನಾಳೆಗೆ ನಾ ಕುಣ್ಯಾಗ.
ಕುಣ್ಯಾಗ.
ನಾ ಬಿಟ್ಟು ಹೋಗೋ ಮರ ಇದ್ದೀನಿ.
ಹೌದು.
ಈ ಆಸ್ತಿ ಅಂತ ತಗೊಂಡ ಏನ್ ಮಾಡ್ಲಿ?
ಏನ್ ಮಾಡ್ಲಿ?
ನನ್ನ ಮನೆಗೆ ಬಂದಿರ್ತಕ್ಕಂಥ ನೀನೇ ನನಗೊಂದು ಆಸ್ತಿ.
ಹೌದು.
ನನ್ನ ಮನೆಗೆ ಬಂದಿರ್ತಕ್ಕಂಥ ನೀನೇ ನನಗೊಂದು ಆಸ್ತಿ. ಒಂದು ಮೊಮ್ಮಗನ ಹಡದು ಕೊಡು, ನಾ ಒಂದು ಮೂಲ್ಯಾಗ ಆಡಿಸ್ಕೋತ ಕುಂದಿರ್ತೀನಿ, ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ಮಾಡಿ ತಗೋ ಅಂದ ಕೂಡಲೇನೆ ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದು.
ದಳ ದಳ ಸೋರ್ಲಕತ್ತು.
ಹೌದ್.
ನಮ್ಮ ಅತ್ತಿ ಸಹಿತ ಹ್ಯಾಂಗ ಮಾಡಿ ಅಂತೇಳಿ ಆಸ್ತಿ ಪತ್ರ ಅಲ್ಲೇ ಒಕ್ಕಾಡಿದ್ರು.
ಹೌದು. ಅಲ್ಲೇ ಒಕ್ಕಾಡಿದ್ರು.
ಒಕ್ಕಾಡಿ ಓಡ್ಕೋತ ಓಡ್ಕೋತ ಮತ್ತ ತವ್ರ ಮನೆಗೆ ಬಂದು ತಂದಿ ತೆಕ್ಕಿಗೆ ಬಿದ್ದಾಳಕತ್ತಳು.
ಏನಂತ ಹೇಳಿ?
ಅವಾಗ ತಂದೆ ತಾನ, ಅವ ಯಾಕೆ ಅಳಕತ್ತಿದಿ?
ಏನಂದ? ಹೌದು.
ಮುದುಕಿ ಸೈಲಿಕ್ ಒಂದೇ ದಿನ ಉಳ್ದದ.
ಉಳ್ದಾದ.
ಸಾಯ್ತದ ಮುದುಕಿ, ಅಳಬೇಡ ಅಂತ ಹೇಳ್ದ.
ಹೇಳ್ದ.
ಅವಾಗ ಮಗಳು ಹೇಳ್ತಾಳ, ಯಪ್ಪ, ಒಂದು ತಿಂಗಳ ಹಚ್ಚಿಕರ ಬಂದಿಲ್ಲ.
ಹೆಂಗ್ ಹೇಳಿದ್ರು? ಹೌದು.
ನಮ್ಮ ಅತ್ತಿ ಸೈಬೇಡ ಅಂತ ಹೇಳಿ, ನಮ್ಮ ಅತ್ತಿ ಸೈಬೇಕಂತ ಹೇಳಿದ. ಈಗ ಸೈಲಿಕ್ ಒಂದೇ ದಿನ ಉಳ್ದದ ಯಪ್ಪ.
ಹೌದು.
ನಮ್ಮ ಅತ್ತಿ ಹೆಂಗಾರೆ ಮಾಡಿ ಬದುಕಸತ್ ಹೇಳಕತ್ತಳು.
ಹೌದು, ಹೇಳಕತ್ರು.
ನಮ್ಮ ಅತ್ತಿ ಬದುಕಬೇಕು, ನಮ್ಮ ಅತ್ತಿ ಸೈಬೇಡದಕತ್ಳು.
ಹೌದು.
ಯವ್ವಾ, ಯಾಕೆ ಸೈಬಾರ್ದು? ಯಾಕೆ ಸೈಬಾರ್ದು ಅಂತ ಕೇಳಿದ್ರ, ಈ ಮನ್ಯಾಗ ನನ್ನ ತಾಯಿ ಹೆಂಗ ನೋಡ್ಕೊತಾಳ ನೋಡು, ಹಂಗೆ ನನ್ನ ಗಂಡನ ಮನ್ಯಾಗ ನನ್ನ ಅತ್ತಿ ನೋಡ್ಕೊತಾಳ.
ಹೌದು. ಹೌದು ಹೌದು.
ಸೀರೆ ಕೊಟ್ಟಾಳ, ಬೆಳ್ಳಿ ಕೊಟ್ಟಾಳ, ಬಂಗಾರ ಕೊಟ್ಟಾಳ, ಆಸ್ತಿನ ನನ್ನ ಹೆಸರಿಗೆ ಮಾಡ್ಯಾಳಪ್ಪ.
ಹೌದು.
ಅಂತ ಅತ್ತಿ ಜಗತ್ತೊಳಗೆ ಎಲ್ಲಿ ಸಿಗುತ್ತಾಳ?
ಸಿಗುದಿಲ್ಲ.
ಅಂತ ಅತ್ತಿ ಸತ್ತಳ ನಾ ಇದೇ ಮನ್ಯಾಗ ಊರ್ಲ ಹಾಕೊಂಡು ಸಾಯ್ತೀನಿ ಅನ್ನಕತ್ತಳು.
ಹೌದು.
ಹೆಂಗ ಯಪ್ಪ, ನನ್ನ ಅತ್ತಿ ಸತ್ತಳು ಅಂದ್ರ ನಾ ಇದೇ ಮನ್ಯಾಗ ಊರ್ಲ ಹಾಕೊಂಡು ಸೈತೀನಪ್ಪ, ತಿರುಗಿ ನಾ ಮನಿಗೆ ಹೋಗಲ್ಲ ಕತ್ತಳು.
ಹೌದ್ ಹೌದು.
ಹೆಂಗ ಮಾಡೋದು? ಒಂದೇ ದಿನ ಉಳ್ದದ.
ಉಳ್ದದ.
ಸೈತಾಳ ನಿಮ್ಮ ಅತ್ತಿ. ಯಪ್ಪ, ನಮ್ಮ ಅತ್ತಿ ಸಾಯಲ್ಲ, ನಾ ಕಣ್ಣಾರೆ ನೋಡಲ್ಲ, ನಿನ್ನ ಕೈಯಾರೆ ಹಗ್ಗ ಕೊಟ್ಬಿಡು, ಆಕಿನಕ್ಕಿಂತ ಮೊದಲು ನಾನೇ ಸಾಯ್ತೀನಲ್ಲ ಕತ್ತಳು.
ಹೌದು.
ಅವಾಗ ತಂದೆ ಹೇಳ್ತಾನ.
ಏನ್ ಹೇಳ್ದ?
ವಾ, ಸಾಯ್ಬೇಡ.
ಸಾಯ್ಬೇಡ.
ನಿಮ್ಮ ಅತ್ತಿನ ಸಾಯಲ್ಲ ಅಂತ ಹೇಳ್ದ.
ಹೌದು.
ಹೆಂಗ ಸಾಯಲತ್ತಿಯಪ್ಪ? ಒಂದೇ ಗೋಳಿ ಉಳ್ದದ.
ಉಳ್ದದ.
ಹೆಂಗ ಸಾಯಲತ್ತಿಯಪ್ಪ ಅಂದ್ಕೊಳ್ಳಿ, ಅವಾಗ ತಂದೆ ಡಾಕ್ಟರ್ ಹೇಳ್ತಾನ.
ಏನ್ ಹೇಳ್ದ?
ಯಾಕ ಸಾಯಲ್ಲ ನಿಮ್ಮ ಅತ್ತಿ ಅಂತ ಕೇಳಿದ್ರ, ನಿಮ್ಮ ಅತ್ತಿಗೆ ನಾ ಸಾಯ ಗೋಳಿ ಕೊಟ್ಟಿಲ್ಲವ, ಟಾನಿಕ್ ಗೋಳಿ ಕೊಟ್ಟಿನ ಅಂದದ್ದು ತಂದೆ.
ಹೌದು.
ಯಾಕೆ ಕೊಟ್ಟಿ ನಾನು?
ಯಾಕ?
ಆ ಮನ್ಯಾಗ ನೀ ಮೊದಲು ನೀನೇ ಸುದ್ದಿಲ್ಲ.
ಸುದ್ದಿಲ್ಲ.
ನಿಮ್ಮ ಅತ್ತಿ ಸುದ್ದಿ ಇರೋದ್ರೆ ಹೆಂಗ್ ಸುದ್ದಿರ್ತಾಳ?
ಹೆಂಗ ಸುದ್ದಿ ಇರ್ತಾಳ?
ನೀ ಮನ್ಯಾಗ ಸುದ್ದಿರು.
ಸುದ್ದಿರು ಮೊದಲಿ.
ನೀ ಸುದ್ದಿ ಇದ್ದಿ ಅಂದ್ರೆ ಮನ್ಯಾನವ್ರು ತಾನೇ ಸುದ್ದ ಆಗ್ತಾರ, ಮನೆತನ ತಾನೇ ಸುದ್ದ ಆಗ್ತಾರ.
ಹೌದ್ ಹೌದು.
ನೀನೇ ಸುದ್ದಿ ಇರ್ಲಾರ್ದೆ ಮನೆಯವ್ರು ಸುದ್ದ ಆಗ್ಬೇಕು, ಆ ಮನೆತನ ಸುದ್ದ ಆಗ್ಬೇಕಂದ್ರೆ ಹೆಂಗ್ ಸುದ್ದ ಆಗ್ತದ ಮಗಳ?
ಹೌದು.
ಹಂಗ ಸುದ್ದ ಆಗುದಿಲ್ಲ. ನೀ ಆ ಮನೆಗೆ ಸೊಸಿ ಅಂತೇಳಿ ಹೋಗಬೇಡ, ಮಗಳ ಅಂತೇಳಿ ಹೋಗು.
ಹೌದು.
ಆ ಮನ್ಯಾಗಿದ್ದಿರ್ತಕ್ಕಂಥ ಅತ್ತಿ, ಈ ಮನ್ಯಾಗಿದ್ದಿರ್ತಕ್ಕಂಥ ತಾಯಿ, ಈಕೆ ಹಳದಾಕಿ ಅದಾಳ, ಈಕೆ ಪಡ್ದಾಕಿ ಅದಾಳ ಅಂತ ಯಾವಾಗ ಭಾವಿಸಿ ನಡೀತ್ ನೋಡು, ಆ ಮನ್ಯಾಗ ಜಗಳನೇ ಬರಲ್ಲ ಮಗಳ ಅಂತೇಳಿ.
ಹೌದು.
ಅವಾಗ ತಂದಿದ್ದ ಮಗಳಿಗೆ ಹೇಳಿ ಗಂಡನ ಮನಿ ಕಳಿಸದಂತ.
ಹೌದು.
ಅದಕ್ಕಿರ್ಲಿ.
ಇರ್ಲಿ.
ನಾವು ಸುದ್ದಿರ್ಬೇಕಾಗ್ಯದ.
ಇರ್ಬೇಕಾಗ್ಯದ.
ನಾವು ಸುದ್ದಿದ್ದಾಗೆ
ಮುಂದಿನವ್ರು ಸುದ್ದಿ ಇರ್ತಾರೆ.
ಸುದ್ದಿರ್ತಾರ ಅವ್ರು.
ಹೌದು.
ಯಾಕೆ ಹೇಳಿ ನೀ ಮಾತ?
ಯಾಕ?
ಸರಜೋಡಿ ಕಲಾವಂತರಿಗೆ ಹೇಳಿದ ಅವ್ರು ಅರ್ಥ ಮಾಡ್ಕೋಬೇಕು ಅವರು.
ಆದ್ರೂ ಸ್ವಲ್ಪ ಅರ್ಥ ಮಾಡ್ಕೊಂಡಿರ್ತಾರ್ರಿ.
ಏನ್ ಮಾಡ್ಕೋತಾರಪ್ಪ ಅವರು?
ಹೌದು.
ಮಾಡ್ಕೊಂಗಿಲ್ಲ ಅವ್ರು. ಹಾ, ಇರ್ಲಿ.